Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕಟ್ ಪೈಪಿಂದ ಅಥವಾ ಕಟ್ ಬೀಡ್ಸಿಂದ ಹೇಗೆ ವರ್ಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಕಟ್ ಪೈಪ್ ಅಂದರೆ ಕಟ್ ಬೀಡ್ಸ್ ಅಂದರೆ ಇದು ಕಟ್ ಪೈಪ್ ಅಥವಾ ಕಟ್ ಬೀಡ್ಸ್ ಅಂತ ಕೂಡ ಹೇಳ್ತಾರೆ. ಇದು ಕೂಡ ತುಂಬ ಕಲರಲ್ಲಿ ಸಿಗುತ್ತೆ. ಇದರಲ್ಲಿ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಕಲರ್ ಬೇಗ ಹೋಗಲ್ಲ ಇದು. ಇದರಲ್ಲಿ ಹೇಗೆ ವರ್ಕ್ ಮಾಡೋದಂತ ಹೇಳ್ಕೊಡ್ತೀನಿ. ಸೇಮ್ ಒಂದು ಲೈನ್ ಹಾಕ್ಕೊಡಿ. ಲೈನ್ ಹಾಕ್ಕೊಂಡು ಬೀಡ್ಸ್ ಥ್ರೆಡ್ ಇದೆಯಲ್ಲ, ಬೀಡ್ಸ್ ಥ್ರೆಡ್ಡಿಂದ ಹೀಗೆ ಸ್ಟಿಚ್ ಮಾಡ್ತಾ ಬನ್ನಿ, ಒಂದೊಂದಾಗಿ ಹಾಕ್ತಾ ಬನ್ನಿ. ವಿ ಶೇಪಲ್ಲಿ ಇರಬೇಕು. ಮೊದಲು ಸ್ಟ್ರೈಟ್ ಲೈನಲ್ಲೇ ಕಲೀರಿ, ಆಮೇಲೆ ಬೇರೆ ಬೇರೆ ಶೇಪ್ ಅಥವಾ ನೆಕ್ಕನ್ನು ಕಲಿತಾ ಬನ್ನಿ. ವಿ ಶೇಪ್ ಥರ ಹಾಕ್ತಾ ಬನ್ನಿ. ಇವಾಗ ಮನೇಲೇ ಕೂತ್ಕೊಂಡು ಆರಾಮಾಗಿ ಆರಿ ವರ್ಕನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಮ ಬ್ಲೌಸಿಗೆ ನೀವು ಮಾಡ್ಬೋದು. ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಮಾಡಿದರೆ ಬೇರೆಯವ್ರದ್ದು ಕೂಡ ನೀವು ಮಾಡಿಕೊಡ್ಬೋದು. ಪ್ರಾಕ್ಟೀಸ್ ಮಾಡಿ ಅಷ್ಟೇ. ಯಾರು ಬೇಕಾದರೂ ಕಲಿಬೋದು ಇದನ್ನು. ಟೇಲರಿಂಗ್ ಮಾಡಿದವರೇ ಕಲಿಬೇಕು ಅಂತ ಕೂಡ ಇಲ್ಲ. ಮೆಜರ್ಮೆಂಟೆಲ್ಲ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. 1.5 ತಿಂಗಳಲ್ಲಿ ಆರಾಮಾಗಿ ನಿಮ್ಮ ಬ್ಲೌಸಿಗೆ ನೀವು ಮಾಡೋ ಥರ ಹೇಳ್ಕೊಡ್ತೀನಿ. ಮಾರ್ಕಿಂಗು, ಟ್ರೇಸಿಂಗು ಎಲ್ಲವನ್ನ ಹೇಳ್ಕೊಡ್ತೀನಿ. ಎಲ್ಲೂ ಹೊರಗಡೆ ಹೋಗಿ ಕಲಿಯುವ ಅವಶ್ಯಕತೆ ಇಲ್ಲ. ಫ್ರೀ ಟೈಮಲ್ಲಿ ಫ್ರೀಯಾಗಿ ಕಲೀರಿ.
ಇದನ್ನು ಮಾಡುವಾಗ ಫ್ರೀ ಮೈಂಡ್ ಬೇಕು, ಸ್ವಲ್ಪ ತಾಳ್ಮೆ ಬೇಕು. ಇಂಟ್ರೆಸ್ಟ್ ಬೇಕಷ್ಟೇ ಇದಕ್ಕೆ, ಇನ್ನೇನಿಲ್ಲ. ಯಾರು ಬೇಕಾದರೂ ಮನೇಲೇ ಕುತ್ಕೊಂಡು ಕಲಿಬೋದು. ಈಗ ಒಂದು not hockey, same ಎಲ್ಲದಕ್ಕೂ ಹೇಗೆ ನಾಟ್ ಹಾಕ್ತಿರೋ ಹಾಗೆ. ಈಗ ಸೇಮ್ ಅದೇ ರೀತಿ ಮಾಡ್ತಾ ಬನ್ನಿ, ಒಂದ್ರ ಪಕ್ಕ ಒಂದು. ಈ ಕಡೆ 2 ಅಥವಾ 3 ಚೈನ್ ಸ್ಟಿಚ್ ಹಾಕಿ, ಹಾಕಿದ ಮೇಲೆ ಅದರ ಪಕ್ಕದಲ್ಲಿ ವಿ ಶೇಪ್ ಬರೋ ಥರ ಇನ್ನೊಂದು ಹಾಕಿ. ಆವಾಗ ಕಟ್ ಪೈಪ್ ಆ ಕಡೆ ಈ ಕಡೆ ಅಲ್ಲಾಡಲ್ಲ, ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ ಅದು. ಮಧ್ಯದಲ್ಲಿ ಇನ್ನೊಂದು ಕಟ್ ಪೈಪ್ ಹಾಕಿ not ಹಾಕಿ. ಬೇರೆ ಬೇರೆ ರೀತಿ ಡಿಸೈನ್ ಮಾಡ್ಬೋದು ಇದರಲ್ಲಿ. ಸ್ಟಾರ್ಟಿಂಗ್ ಕಲಿಯುವಾಗ ಇಷ್ಟನ್ನೇ ಕಲಿಯಿರಿ. ಒಂದೇ ಸೈಜ್ ಇರಲ್ಲ ಇದು, ದೊಡ್ಡದು ಚಿಕ್ಕದು ಎಲ್ಲ ಇರುತ್ತೆ, ನೋಡಿಕೊಂಡು ಮಾಡಿ.
ನಾಟ್ ಕೂಡ ಚಿಕ್ಕ ಚಿಕ್ಕದು ಹಾಕೋದನ್ನು ಕಲ್ತ್ಕೊಳ್ಳಿ, ಕಾಣಿಸ್ಬಾರ್ದು ಅದು. ನಾನಿಲ್ಲಿ ಒಂದೊಂದೇ ಕಟ್ ಪೈಪನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರಾಕ್ಟೀಸ್ ಆದಮೇಲೆ ಇನ್ನೊಂದು ನೀಡಲ್ಸ್ ಇದೆಯಲ್ಲ ಬೀಡ್ಸಿಂದು, ಅದರಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಿ. ಸೇಮ್ ಒಂದು ನಾಟ್ ಹಾಕಿ. ಒಂದು ಬೀಡ್ಸನ್ನು ಹಾಕ್ಕೊಳ್ಳಿ. ಇವಾಗ 2 mm ಬೀಡ್ಸ್ ಹಾಕ್ಕೊಳ್ಳಿ, ಯಾವುದು ಬೇಕಾದರೂ ಹಾಕ್ಬೋದು. ನಾನು 2 mm ಬೀಡ್ಸ್ ಹಾಕ್ತಾಯಿದ್ದೀನಿ. ಈಗ ಕಟ್ ಪೈಪ್ ಹಾಕಿ, ಆಮೇಲೆ ಅದರ ಪಕ್ಕದಲ್ಲಿ ಚೈನ್ ಸ್ಟಿಚ್ ಹಾಕ್ತಾಯಿರಿ. 2 ಅಥವಾ 3 ಚೈನ್ ಸ್ಟಿಚ್ ಬರುತ್ತೆ. ಈಗ ಇನ್ನೊಂದು ಕಟ್ ಪೈಪನ್ನು ಹಾಕಿ 2 ಚೈನ್ ಸ್ಟಿಚ್ ಹಾಕಿ ಮುಂದೆ, ಆಮೇಲೆ ಅದರ ಪಕ್ಕದಲ್ಲಿ 3 ಹಾಕಿ. ಈಗ ಮತ್ತೆ ಸೇಮ್ ಹಾಗೆ ಮಾಡಿ.
ಫ್ಲವರ್ ಮಾಡೋದಕ್ಕೆ ಗೊತ್ತಾಗಿಲ್ಲ ಅಂದರೆ ಎಷ್ಟು ಲೈನ್ ಬೇಕು ಅಂತ ಹೇಳ್ಕೊಳ್ಳಿ ನೀವು. ತೋರಿಸ್ತೀನಿ ನೆಕ್ಸ್ಟ್ ಫ್ಲವರ್ ಮಾಡುವಾಗ. ಎಂಡ್ not ಹಾಕಿ. ಈಗ 7 ಕಟ್ ಬೀಡ್ಸ್ ಬಂತು. ಒಂದು ಫ್ಲವರಿಗೆ 7 ಕಟ್ ಬೀಡ್ಸ್ ಹಾಕಿದ್ದೀನಿ. ಈಗ ಹೀಗೆ ಪಕ್ಕದಲ್ಲಿ ಒಂದೊಂದು ಲೈನ್ ಎಳ್ಕೊಳ್ಳಿ. ಬೀಡ್ಸ್ ಹಾಕಿ ಒಂದು ನಾಟ್ ಹಾಕ್ಕೊಳ್ಳಿ.
ನಾಟ್ ಹಾಕ್ಕೊಂಡು ಲೈನ್ ಹಾಕದಲ್ಲೆಲ್ಲ ಚಿಕ್ಕ ಚಿಕ್ಕ ಚೈನ್ ಸ್ಟಿಚ್ ಹಾಕ್ತಾ ಬನ್ನಿ. ಇನ್ನೊಂದು ಕಟ್ ಬೀಡ್ಸನ್ನು ಹಾಗೆ ಹಾಕಿ ಚಿಕ್ಕ ಚಿಕ್ಕ ಚೈನ್ ಹಾಕಿ. ಕೊನೆಯದಾಗಿ ಈಗ ಎಂಡ್ not hockey.
ಈಗ ಕಟ್ ಬೀಡ್ಸ್ ವರ್ಕ್ ಮುಗೀತು. ಮನೇಲಿ ತುಂಬ ಜಾಸ್ತಿ ಪ್ರಾಕ್ಟೀಸ್ ಮಾಡಿ, ಬೇರೆ ಬೇರೆ ಡಿಸೈನನ್ನು ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಯಾರಿಗಾದರೂ ನನ್ನ ವರ್ಕ್ ಇಷ್ಟ ಆದಲ್ಲಿ ಮನೇಲೇ ಕೂತು ಪ್ರಾಕ್ಟೀಸ್ ಮಾಡಬೇಕು, ಕಲಿಬೇಕು ಅಂತ ಇದ್ದವರು ನನ್ನ ಚಾನಲ್ ಕೂಡ ಹೆಲ್ಪ್ ಆಗ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.